ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಗುರುವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ರಾಯರ ವಾರ ಮಾಡ್ತಾ ಇದ್ದೀನಿ. ಸೋಮವಾರ, ಗುರುವಾರ, ಶುಕ್ರವಾರ ವಾರನ ಮಾಡ್ತೀವಿ. ಇವತ್ತು ಗುರುವಾರನ ಯಾವ ರೀತಿಯಾಗಿ ಮಾಡ್ತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ದೇವರ ನೈವೇದ್ಯಕ್ಕೆ ಇವತ್ತು ಸಿಹಿ ಪೊಂಗಲ್ನ ಮಾಡಿದ್ದೆ. ಹಾಗೆ ಇವತ್ತು ತಿಂಡಿಗೆ ನಾನು ಪುರಿ ಉಸ್ಲಿ ಮಾಡಿದ್ದೆ. ಮಂಡಕ್ಕಿ ಉಸ್ಲಿ ಅಂತಲೂ ಕೂಡ ಕರೀತಾರೆ. ತುಂಬಾ ಬೇಗ ಆಗುತ್ತೆ ಅಂತ ಈ ತಿಂಡಿಯನ್ನು ಮಾಡಿದ್ದೆ. ನಾನಿಲ್ಲಿ ದೇವರಿಗೆ ಹಾರ ಹಾಕೋದಕ್ಕೆ ಅಂತ ಒಂದು ಪುಟಾಣಿ ಹಾರನ ರೆಡಿ ಮಾಡ್ತಾ ಇದ್ದೀನಿ. ನಮ್ಮನೇಲಿರೋದು ತುಂಬ ಸಣ್ಣ ಫೋಟೋ, ರಾಯರ ಫೋಟೋ ಇಟ್ಕೊಂಡಿರೋದು. ಅದಕ್ಕೆ ನಾನೇ ಮನೇಲೆ ಒಂದು ಪುಟಾಣಿ ಹಾರನ ರೆಡಿ ಮಾಡ್ತೀನಿ. ರಾಯರಿಗೆ ಹೇಳಿರೋ ಹಾಗೆ ಹಾಗೆ ಎಲ್ಲರಿಗೂ ಗೊತ್ತು, ರಾಯರಿಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತೆ, ತುಳಸಿ ಇಷ್ಟ ಅಂತೆ, ದಾಸವಾಳ ಇಷ್ಟ ಅಂತೆ. ಹಾಗಾಗಿ ಮೂರನ್ನು ಸೇರಿಸಿ ಹಾರನ ಮಾಡೋಣ ಅಂತ ಇಲ್ಲಿ ಮಾಡ್ತಾಯಿದ್ದೀನಿ. ನನಗೆ ಯಾವ ರೀತಿಯಾಗಿ ಹಾರ ಕಟ್ಟಬೇಕಂತ ಅನಿಸುತ್ತೆ ಆ ರೀತಿಯಾಗಿ ಕಟ್ಟುತ್ತೀನಿ. ಹಾಗೆ ದೀಪ ಹೂಬತ್ತಿ ಖಾಲಿಯಾಗಿತ್ತು, ಹೂಬತ್ತಿನೂ ಕೂಡ ಮಾಡ್ಕೊಳ್ಳೋಣ ಅಂತ ಅಲ್ಲಿ ಹತ್ತಿ ಕೂಡ ಇಟ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಟೈಮ್ ಜಾಸ್ತಿ ಆಯಿತು, ಹಾಗಾಗಿ ಅದನ್ನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನಾನಿಲ್ಲಿ ಹಾರ ಮಾತ್ರ ಮಾಡ್ತಾ ಇರೋದನ್ನು ತೋರಿಸ್ದೆ. ಒಂದು ಐದರೇನೋ ಹೂಬತ್ತಿ ಮಾಡಿಕೊಂಡೆ. ಇನ್ನೊಂದು ಸಲ ಜಾಸ್ತಿ ಮಾಡ್ತೀನಲ್ಲ, ಅವಾಗ ತೋರಿಸಿದ್ರಾಗುತ್ತೆ ಅಂತ. ದೇವರಿಗೆ ತುಪ್ಪ ದೀಪ ಹಚ್ಚಿದರೆ ತುಂಬ ಒಳ್ಳೆಯದು ಗುರುವಾರ ರಾಯರಿಗೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪ್ರತಿ ಗುರುವಾರ ರಾಯರಿಗೆ ತುಪ್ಪ ದೀಪನ ಹಚ್ಚುತ್ತೀನಿ. ಹಾಗೆ ಏಕಾದಶಿ ಮತ್ತು ದ್ವಾದಶಿ ದಿನ ಕೂಡ ದೇವರಿಗೆ ತುಪ್ಪ ದೀಪ ಹಚ್ಚಿ ಪೂಜೆಯನ್ನು ಮಾಡ್ತೀನಿ. ಇನ್ನು ಬೇರೆ ದಿನ ದೀಪದ ಎಣ್ಣೆನೇ ಹಾಕಿ ದೇವರಿಗೆ ಪೂಜೆಯನ್ನು ಮಾಡೋದು. ಇಲ್ಲಿ ಒಂದು ಎರಡು ಮೂರು ಥರ ಹೂವನ್ನು ಸೇರಿಸಿ ನಾನಿಲ್ಲಿ ಹಾರ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಬರೀ ತುಳಸಿ ಎಲೆನ ಬಳಸಿ ಹಾರನ ಮಾಡಿರ್ತೀನಿ, ಬೇರೆ ಹೂವನ್ನು ಹಾಗೆ ಮೂಡಿಸ್ತೀನಿ. ಒಂದೊಂದು ಸಲ ಎಲ್ಲ ಹೂವನ್ನು ಸೇರಿಸಿ ಹಾರ ಮಾಡ್ತೀನಿ. ನನಗೆ ಯಾವ ರೀತಿಯಾಗಿ ಮಾಡಬೇಕನ್ಸುತ್ತೆ ಆ ರೀತಿಯಾಗಿ ಹಾರನ ಮಾಡ್ತೀನಿ. ಗುರುವಾರ ಸ್ವಲ್ಪ ಬೇಗನೆ ಎದ್ದು ಪೂಜೆ ಎಲ್ಲ ಮಾಡ್ತೀನಿ. ಹಾಗಾಗಿ ಬುಧವಾರ ಸಂಜೆನೇ ಆದಷ್ಟು ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡಿರ್ತೀನಿ. ಡಸ್ಟಿಂಗ್ ಮಾಡ್ಕೊಳ್ಳೋದಾಗಿರಬಹುದು, ಬೆಡ್ ಕ್ಲೀನ್ ಮಾಡೋದು, ದಿವಾನ್ ಕಾಟ್ ಕ್ಲೀನ್ ಮಾಡೋದು, ದೇವ್ರ ಪಾತ್ರೆ ತೊಳ್ಕೊಳ್ಳೋದು, ಈ ರೀತಿಯಾಗಿ ಆದಷ್ಟು ಎಲ್ಲ ಕೆಲಸನೂ ಬುಧವಾರ ನೈಟೇ ಮುಗಿಸ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಬಾಗಿಲಿಗೆಲ್ಲ ರಂಗೋಲಿಯನ್ನು ಹಾಕಿ, ತುಳಸಿ ಕಟ್ಟೆಯನ್ನು ತೊಳೆದು ತುಳಸಿ ಕಟ್ಟೆಗೂ ಕೂಡ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಎಲ್ಲ ಕೆಲಸನೂ ಕೂಡ ಬೇಗ ಮುಗಿಸ್ಕೊಳ್ತೀನಿ. ಆದಷ್ಟು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. 4 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಕೂಡ ಬೇಗ ಬೇಗ ಮುಗಿಸ್ಕೊಳ್ತೀನಿ. ನನಗೆ ಮನೆಯೆಲ್ಲ ಕ್ಲೀನಾಗಿಲ್ಲ, ಹಾಗೆ ಪೂಜೆ ಮಾಡಬೇಕು ಹಾಗೆ ವಾರ ಮಾಡಬೇಕಂದ್ರೆ ಇಷ್ಟ ಆಗೋದಿಲ್ಲ. ನನಗೆ ಎಲ್ಲದೂ ಕೂಡ ಕ್ಲೀನಾಗೇ ಇರಬೇಕು. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದು ಕೆಲಸನೆಲ್ಲ ಮುಗಿಸ್ಕೊಳ್ತಾ ಇದ್ದೆ.
ಒಬ್ಬೊಬ್ರಿಗೆ ಒಂದೊಂದು ಥರ ಖುಷಿ. ಕೆಲವರು ಎಲ್ಲದನ್ನು ಅಂಗಡಿಯಲ್ಲೇ ತಂದು ಪೂಜೆ ಮಾಡಿದರೆ ಅಂದರೆ ಬ್ಯುಸಿ ಇರ್ತಾರಲ್ಲ, ಹಾಗಾಗಿ ಆ ರೀತಿಯಾಗಿ ಮಾಡ್ತಾರೆ. ಆದರೆ ನನಗೆ ನಾನೇ ಬತ್ತಿ ಮಾಡಬೇಕು, ನಾನೇ ಹೂಬತ್ತಿ ಮಾಡಬೇಕು, ಹಾಗೆ ನಾನೇ ಹಾರ ಕಟ್ಟಬೇಕು, ಈ ರೀತಿ ಚಿಕ್ಕ ಚಿಕ್ಕ ಆಸೆಗಳು. ಅದಕ್ಕೋಸ್ಕರ ನಾನೇ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ನೆಲ ಎಲ್ಲ ಒರೆಸಿ ಆದಮೇಲೆ ಈಗ ದೇವ್ರ ಕೋಣೆ ಕೆಳಗೆ, ದೇವ್ರ ಮನೆ ಕೆಳಗೆ ಒಂದು ಸಲ ಮತ್ತೆ ಸಾರಿಸ್ಕೊಂಡು ಬಟ್ಟೆಯಲ್ಲಿ ಅಲ್ಲಿಗೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕ್ತೀನಿ. ತುಂಬ ಸಿಂಪಲಾಗಿ ಹಾಕ್ತೀನಿ. ರಂಗೋಲಿ ಹಾಕಿ ವಾರದ ದಿನ ಪೂಜೆಯನ್ನು ಮಾಡ್ತೀನಿ. ಪ್ರತಿದಿನ ಇಲ್ಲಿ ಕೆಳಗೇನು ರಂಗೋಲಿ ಹಾಕೋದಿಲ್ಲ, ಮನೆ ಮುಂದೆ ರಂಗೋಲಿಯನ್ನು ಹಾಕ್ತೀವಲ್ಲ ಅಷ್ಟೇ. ವಾರದ ದಿನ ಮಾತ್ರ ಈ ರೀತಿಯಾಗಿ ದೇವ್ರ ಮನೆ ಕೆಳಗೆ ಒಂದು ಪುಟಾಣಿ ರಂಗೋಲಿಯನ್ನು ಹಾಕ್ತೀನಿ. ದೇವ್ರ ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೆ. ಹಾಗೆ ಏಕಾದಶಿ ದಿನ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ ನಾನು ಯಾವ ರೀತಿಯಾಗಿ ಏಕಾದಶಿಯನ್ನು ಮಾಡ್ತೀನಿ ಅಂತ. ಅದರಲ್ಲಿ ದೀಪನ ಕೆಳಗಿಟ್ಟು ಪೂಜೆ ಮಾಡಿದ್ದೆ. ಅದಕ್ಕೆ ಕೆಲವರು ಕಮೆಂಟ್ ಹಾಕಿದ್ರು, ಒಂದು 2-3 ಕಮೆಂಟ್ಸ್ ಬಂದಿತ್ತು, ದೀಪನ ಕೆಳಗೆ ಇಟ್ಟು ಪೂಜೆ ಮಾಡಬಾರ್ದು, ಒಂದು ಮಣೆ ಇಟ್ಟು ನಂತರ ಅದ್ರ ಮೇಲೆ ದೀಪನ ಹಚ್ಚಿ ಅಂತ ಹೇಳಿದ್ರಿ. ಹಾಗಾಗಿ ಇವತ್ತು ಮಣೆ ಇಟ್ಟು ಅದ್ರ ಮೇಲೆ ದೀಪ ಹಚ್ಚುತ್ತಾ ಇದ್ದೀನಿ. ಹಾಗೆ ಆಗಲೆಲ್ಲ ಹೇಳ್ದಂಗೆ ತುಪ್ಪ ದೀಪ ಹಚ್ಚಿದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ತುಪ್ಪ ದೀಪನ ಹಚ್ಚಿದೆ. ಬತ್ತಿ ಎಲ್ಲ ತುಪ್ಪದಲ್ಲೇ ನೆನೆ ಹಾಕಿ ಇಟ್ಟಿದ್ದೀನಿ. ಏನಂತಂದರೆ ಬೆಳಗ್ಗೆ ಬೇಗ ಪೂಜೆ ಮಾಡೋದ್ರಿಂದ ಶೀತಕ್ಕೆ ತುಪ್ಪ ಎಲ್ಲ ಪೂರ್ತಿ ಗಟ್ಟಿಗಾಗಿರುತ್ತೆ, ಅದನ್ನು ಕಚ್ಚೋದೇ ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳತ್ತೆ. ಎಣ್ಣೆ ಎಲ್ಲ ಆದರೆ ತೆಳು ಇರುತ್ತಲ್ಲ, ಅಂದರೆ ನೀರು ಥರ ಇರುತ್ತೆ, ಹಾಕಿದ ತಕ್ಷಣ ಕಚ್ಕೊಳ್ಳುತ್ತೆ. ಇದು ತುಪ್ಪ ಗಟ್ಟಿಗಾಗಿರುತ್ತೆ ಶೀತಕ್ಕೆ, ಹಾಗಾಗಿ ಬೇಗ ಕಚ್ಕೊಳ್ಳೋದಿಲ್ಲ. ಹಾಗೆ ಹೂಬತ್ತಿ ಕೂಡ ಮಾಡ್ಕೊಂಡಿದ್ದೆ. 3, 5, 9 ಈ ರೀತಿಯಾಗಿ ಅವರಿಗೆ ಎಷ್ಟು ಆಗುತ್ತೆ ಶಕ್ತಿ ಅನುಸಾರ, ಅಥವಾ ಅವರೆಷ್ಟು ಪೂಜೆ ಮಾಡಬೇಕಂತ ಅಂದ್ಕೊಂಡಿರ್ತಾರೆ ಅಷ್ಟು ಹೂಬತ್ತಿಯನ್ನು ಹಚ್ಬೋದು. ದೀಪಗಳಿಗೆ ಬತ್ತಿ ಹಾಕೋ ಥರ ಇರುತ್ತೆ, ಅಂದರೆ ಬತ್ತಿ ಏರ್ಸೋದು ಅಂತಾರಲ್ಲ, ಆ ಥರ ದೀಪಗಳಿಗೆ ಬತ್ತಿ ಹಾಕಿ ತುಪ್ಪದಲ್ಲಿ ಹಚ್ಚೋದು ಬೆಳಗ್ಗಿನ ಸೇರಿ ಸ್ವಲ್ಪ ಕಷ್ಟ ಆಗುತ್ತೆ, ತುಪ್ಪ ಕರಗಿರೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಹಾಕಿದರೆ ಬೇಗ ಹಚ್ಕೊಳ್ಳುತ್ತೆ. ಹಾಗೆ ಮಾಮೂಲಿ ಬತ್ತಿಯೆಲ್ಲ ಹಾಕಿ ಪೂಜೆ ಮಾಡ್ತೀವಲ್ಲ, ಆ ದೀಪ ಆದರೆ ಸ್ವಲ್ಪ ಬೇಗನೆ ಕಳ್ಳೋಗುತ್ತೆ. ಈ ಥರ ದೀಪಗಳಾದರೆ ಜಾಸ್ತಿ ಹೊತ್ತು ಉರಿತಾನೆ ಇರುತ್ತೆ, ಹಾಗಾಗಿ ಇಂಥ ದೀಪನೇ ಹಚ್ಚುತ್ತೀನಿ. ಕೆಲವೊಮ್ಮೆ ಬೆಳಗ್ಗೆ ಪೂಜೆ ಮಾಡಿದರೆ ಅದು ತುಂಬ ಏನಾದರೂ ಎಣ್ಣೆ ಅಥವಾ ತುಪ್ಪ ಏನಾದ್ರೂ ಹಾಕಿದರೆ 4 ಗಂಟೆ ಆದ್ರೂ ದೀಪ ಉರಿತಾನೆ ಇರುತ್ತೆ ಅಷ್ಟು. ಹಾಗಾಗಿ ಇಂಥ ದೀಪನ ಹಚ್ಚಿ ಪೂಜೆ ಮಾಡ್ತೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾನೆ. ದೇವರ ನೈವೇದ್ಯಕ್ಕೆ ಇವತ್ತು ಸಿಹಿ ಪೊಂಗಲ್ಲ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಒಂದು ಬೌಲ್ ಆಗುವಷ್ಟು ಅಕ್ಕಿ, ಒಂದು ಅರ್ಧ ಬೌಲ್ ಆಗುವಷ್ಟು ಹೆಸರುಬೇಳೆ, ಸ್ವಲ್ಪ ಕಡಲೆಬೇಳೆನ ತೊಗೊಂಡಿದ್ದೀನಿ. ಎಲ್ಲದನ್ನು ಕೂಡ ಈಗ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಳ್ತೀನಿ. ತೊಳ್ಕೊಂಡೆಲ್ಲ ಆದಮೇಲೆ ಅದನ್ನು ಕುಕ್ಕರಿಗೆ ಹಾಕ್ಕೊಳ್ತೀನಿ. ಅಕ್ಕಿ, ಹೆಸರುಬೇಳೆ, ಕಡಲೆಬೇಳೆ ಎಲ್ಲದನ್ನು ಕೂಡ ಸ್ವಲ್ಪ ಜಾಸ್ತಿ ನೀರು ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊಳ್ತೀನಿ. ಕೂಗೋದ್ರೊಳಗೆ ಮತ್ತೆ ಈಗ ದೇವ್ರ ಫೋಟೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇವಾಗ ಬೇರೆ ಎಲ್ಲ ದೇವ್ರ ಫೋಟೋಗಳನ್ನು ಕೂಡ ಒರೆಸಿ ಅದಕ್ಕೆ ಗಂಧ ಇಟ್ಟು ಹೂವನ್ನು ಮುಡಿಸಿ ಎಲ್ಲದನ್ನು ಕೂಡ ರೆಡಿ ಮಾಡಿದ್ದೀನಿ. ಅದನ್ನು ತೋರಿಸ್ಲಿಲ್ಲ, ಯಾಕೆಂದರೆ ಇವತ್ತು ಗುರುವಾರ ಅಲ್ವಾ, ರಾಯರ ಪೂಜೆ ಮಾಡೋದನ್ನು ಮಾತ್ರ ತೋರಿಸೋಣ ಅಂತ ರಾಯರ ಫೋಟೋಕ್ಕೆ ಪೂಜೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇವಾಗ ಒರೆಸಿ ಎಲ್ಲ ಆದಮೇಲೆ ರಾಯರಿಗೆ ಗಂಧನ ಇಡ್ತಾ ಇದ್ದೀನಿ. ಹಾಗೆ ಹಿಂದಿನ vlogಲ್ಲಿ ಒಂದ್ಸಲ ಗಂಧ ಇಡೋದನ್ನು ತೋರಿಸಿದ್ದೆ. ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದರು, ಆ ಬೆರಳಲ್ಲಿ ಗಂಧನ ಇಡಬಾರ್ದು, ಉಂಗುರದ ಬೆರಳಲ್ಲಿ ಗಂಧನ ಇಡಬೇಕು ಅಂತ. ಹಾಗಾಗಿ ಇವತ್ತು ಆ ಬೆರಳಲ್ಲಿ ಗಂಧನೆಲ್ಲ ಇಟ್ಟೆ. ಹಾಗೆ ನಾನೇ ಆಗಲೇ ಒಂದು ಹಾರ ಮಾಡೋದನ್ನು ತೋರಿಸಿದ್ನಲ್ಲ, ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ನಾನು ದೊಡ್ಡದಾಗುತ್ತೇನೋ ಅಂತ ಸ್ವಲ್ಪ ಹೂವನ್ನು ಕೂಡ ಬಿಟ್ಟಿದ್ದೆ, ಆದರೆ ಅದೇ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಈಜಿ ಉದ್ದ ಮಾಡಿಕೊಂಡೆ. ಹಾಗೆ ಒಂದೆರಡು ಪುಟಾಣಿ ಗುಲಾಬಿ ಹೂವನ್ನು ಇಟ್ಟು, ದಾಸವಾಳದ ಹೂವನ್ನು ಇಟ್ಟು, ಹಾಗೆ ಎಷ್ಟೇ ಹೂವು ಮುಡಿಸಿದ್ರೂ ಕೂಡ ತುಳಸಿ ಇಡೋದನ್ನು ಮರೆಯೋದಿಲ್ಲ. ಒಂದು 3 ಅಥವಾ 5 ದಳನ ತುಳಸಿಯನ್ನು ಮತ್ತೆ ದೇವರಿಗೆ ಇಟ್ಟು ಅಲಂಕಾರನ ಮಾಡಿದೆ. ನನಗಂತೂ ರಾಯರನ್ನು ಅಲಂಕಾರ ಮಾಡಿ ನೋಡೋದೇ ಒಂದು ಖುಷಿ. ನನಗೆ ತುಂಬ ಇಷ್ಟ ರಾಯರ ಪೂಜೆ ಮಾಡೋದಕ್ಕೆ. ನನಗೆ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ನಾನು ಅವರನ್ನು ಅಷ್ಟು ಭಕ್ತಿಯಿಂದ ಪೂಜೆಯನ್ನು ಮಾಡ್ತೀನಿ. ಅವರಂತಲ್ಲ, ಎಲ್ಲ ದೇವರನ್ನು ಕೂಡ ನಾನು ಹಾಗೆ ಪೂಜೆ ಮಾಡೋದು. ಸ್ವಲ್ಪ ಜಾಸ್ತಿನೇ ಇವ್ರನ್ನ ಹಚ್ಕೊಂಡಿದ್ದೀನಿ ಅಂತ ಹೇಳ್ಬಹುದು. ಹಾಗೆ ದೀಪಕ್ಕೆಲ್ಲ ತುಪ್ಪ ಹಾಕಿ ಇಟ್ಟಿದ್ನಲ್ಲ, ದೀಪ ಹಚ್ಚಿ ಫಸ್ಟು ದೀಪದ ಪೂಜೆ ಮಾಡಿ ನಂತರ ಮನೆ ದೇವರಾಗಿರ್ಬೋದು, ಗಣೇಶ, ಲಕ್ಷ್ಮಿ ಎಲ್ಲರೂ ಕೂಡ ಒಂದು ಸಲ ಪೂಜೆ ಮಾಡಿ, ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನಂತರ ರಾಯರನ್ನು ಪೂಜೆ ಮಾಡ್ತೀನಿ. ಈಗ ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ಈ ಕಡೆ ಬೇಳೆ ಎಲ್ಲ, ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಅದನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಿದರೆ ತುಂಬ ಮೆತ್ತಗೆ ಬರುತ್ತೆ. ಹಾಗಾಗಿ ಅದಕ್ಕೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಬೆಲ್ಲ ಹಾಕಿದ ತಕ್ಷಣ ಮತ್ತೆ ಕರಗುತ್ತೆ, ಸ್ವಲ್ಪ ತೆಳುವಾದಂಗೆ ಅನಿಸುತ್ತೆ. ಅದಕ್ಕೆ ಬೇಕಾದರೆ ಸ್ವಲ್ಪ ಬಿಸಿ ನೀರು ಕೂಡ ಹಾಕ್ಕೊಂಡು ನಮಗೆ ಪೊಂಗಲ್ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಸರಿ ಮಾಡ್ಕೊಳ್ಬಹುದು. ಬೇಕಾದರೆ ಇದಕ್ಕೆ ದ್ರಾಕ್ಷಿ ಗೋಡಂಬಿನೂ ಕೂಡ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೊಳ್ಬಹುದು. ನಂಗೆ ಅಷ್ಟೆಲ್ಲ ಟೈಮ್ ಇರಲಿಲ್ಲ. ಅದಕ್ಕೆ ಸ್ವಲ್ಪ ತಂಬಾಲನ್ನು ಕೂಡ ಹಾಕ್ತಾಯಿದ್ದೀನಿ, ಅಂದರೆ ಹಸಿ ಹಾಲು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ತುಂಬಾ ರುಚಿಯಾದಂತಹ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ಇವಾಗ ಮತ್ತೆ ಪೂಜೆ ಮಾಡೋದಕ್ಕೆ ಬಂದೆ. ಅಲಂಕಾರ ಎಲ್ಲ ಮಾಡಿ ಹೋಗಿದ್ದೆ. ಇವಾಗ ಪೂಜೆ ಮಾಡಿ ದೇವರ ನೈವೇದ್ಯಕ್ಕೆ ಇಡೋದು. ಪೂಜೆ ಮಾಡುವಾಗ ಒಂದೆರಡು ದೇವ್ರ ನಾಮಗಳನ್ನು ಹೇಳ್ಕೊಳ್ಳೋದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹಿ ತಿಮ್ಮಣ್ಣ ಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ರೀತಿಯಾಗಿ ಒಂದೆರಡು ದೇವ್ರ ನಾಮಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ತೀನಿ. ನಂತರ ತುಪ್ಪದ ಬತ್ತಿಯನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಹೂ ಬತ್ತಿ ಅಂತಲೂ ಅಂತಾರೆ, ಅದನ್ನು ದೇವರಿಗೆ ಹಚ್ಚಿ ಪೂಜೆಯನ್ನು ಮಾಡಿದೆ. ನಂತರ ಇವಾಗ ಸಿಹಿ ಪೊಂಗಲ್ ಮಾಡಿದ್ನಲ್ಲ, ಅದನ್ನು ದೇವರ ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ. ಅದನ್ನು ನೈವೇದ್ಯ ಮಾಡೋದಕ್ಕಿಂತ ಮುಂಚೆ ಅದಕ್ಕೆ ಒಂದು ದಳ ತುಳಸಿಯನ್ನು ಇಟ್ಟು ದೇವರಿಗೆ ನೈವೇದ್ಯನ ಮಾಡ್ತೀನಿ. ಇವತ್ತಿನ ಗುರುವಾರದ ಪೂಜೆ ನಂದು ಈ ರೀತಿಯಾಗಿ ಇತ್ತು. ಇನ್ನು ಮುಂದೆ ಪ್ರತಿ ಗುರುವಾರನೂ ಕೂಡ ನನ್ನ ಪೂಜೆ ಯಾವ ರೀತಿ ಆಗಿರುತ್ತೆ ವ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ತೋರಿಸಿರಲಿಲ್ಲ, ಇನ್ನು ಮುಂದೆ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನನ್ನ ಆರಾಧ್ಯ ದೈವ ಶ್ರೀರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಗುರುವಾರದ ಪೂಜೆಯ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ ಗುರುವಾರ ಯಾವ ರೀತಿ ಆಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಗುರುವಾರದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಇವಾಗ ಗುರುವಾರನೂ ಕೂಡ ವಾರನ ಮಾಡ್ತೀವಿ. ಒಂದು ವರ್ಷದ ಮೇಲಾಯಿತು ಅಂತ ಅಂದ್ಕೊಳ್ತೀನಿ ಗುರುವಾರ ವಾರ ಮಾಡೋದಕ್ಕೆ ಶುರು ಮಾಡಿ. ಏನೋ ಒಂಥರ ಗೊತ್ತಿಲ್ಲ, ಒಂದು ವರ್ಷದಿಂದ ರಾಯರಂದರೆ ತುಂಬಾ ಇಷ್ಟ ಆಗಿದ್ದಾರೆ. ನನ್ನ ಆರಾಧ್ಯ ದೈವ ಅಂತಲೇ ಹೇಳ್ಬಹುದು. ತುಂಬ ಇಷ್ಟ ರಾಯರಂದರೆ. ಹಾಗಾಗಿ ಒಂದು ವರ್ಷದಿಂದ, ಒಂದು ವರ್ಷಕ್ಕಿಂತ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಅಂದ್ಕೊಳ್ತೀನಿ. ಒಂದು ವರ್ಷದಿಂದ ರಾಯರ ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ಯಾವ ರೀತಿಯಾಗಿರುತ್ತೆ ಈ ಗುರುವಾರ ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪೂಜೆ ಈಗೆಲ್ಲ ಆಯಿತು. ಯಾವ ರೀತಿಯಾಗಿ ಪೂಜೆ ಮಾಡಿದೆ ಅಂತ ವ್ಲಾಗಲ್ಲಿ ತೋರಿಸಿದ್ದೀನಿ. ಈಗ ತಿಂಡಿ ಮಾಡೋದಕ್ಕೆ ಹೋಗಬೇಕು. ಬೆಳಗ್ಗೆ ನೈವೇದ್ಯಕ್ಕೆ ಹೆಸರು ಬೇಳೆ ಅಕ್ಕಿ ಎಲ್ಲ ಹಾಕಿ ಸಿಹಿ ಪೊಂಗಲ್ನ ಮಾಡಿದೆ. ಈಗ ಪುರಿ ಉಸ್ಲಿ ಮಾಡ್ತಾ ಇದ್ದೀನಿ ಮಂಡಕ್ಕಿ. ಈಗ ತಿಂಡಿನ ಮಾಡ್ತಾ ಇದ್ದೀನಿ. ಏನಮ್ಮ ಚಿನ್ನಿ, ನೀರು ಕೊಡೋಗುವ. ವಾರದ ದಿನ ಆದಷ್ಟು ಈಸಿಯಾಗಿ ಆಗುವಂತಹ ತಿಂಡಿಗಳನ್ನೇ ಮಾಡ್ತೀನಿ. ಇವತ್ತು ಪುರಿ ಉಸ್ಲಿ ಮಾಡ್ತಾಯಿದ್ದೀನಿ. ನೀರಲ್ಲಿ ಪುರಿಯನ್ನು ನೆನೆ ಹಾಕಿ ಒಂದು 10 ನಿಮಿಷ ನೆನೆಸ್ಬಿಟ್ಟು ನಂತರ ಹಿಂಡಿಟ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಕಾಯಿ ತುರಿ, ಕ್ಯಾಪ್ಸಿಕಮ್ಮು, ಹಾಗೆ ಒಂದು ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಕಡಲೆಬೇಳೆ ಇಷ್ಟನ್ನು ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ ಒಂದು 4ರಿಂದ 5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಬೇಕಾದರೆ ಕ್ಯಾರೆಟ್ ಕೂಡ ತುರಿದ್ಬಿಟ್ಟು ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗ ಆಗುತ್ತೆ. ಹಾಗಾಗಿ ಯಾವಾಗ ತುಂಬ ಬೇಗ ತಿಂಡಿ ಮಾಡಬೇಕಂತ ಇರುತ್ತೆ ಆವಾಗ ಈ ಮಂಡಕ್ಕಿ ಉಸ್ಲಿಯನ್ನು ಮಾಡ್ತೀವಿ. ಈ ಥರ ಮಂಡಕ್ಕಿ ಸಿಕ್ಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಈ ರೀತಿ ಸಿಕ್ಕಿದರೆ ಒಮ್ಮೆ ಟ್ರೈ ಮಾಡಿ. ಈಗ ಕ್ಯಾಪ್ಸಿಕಮ್, ಟೊಮೊಟೊ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಲರ್ಗೆ ಎಷ್ಟು ಬೇಕಷ್ಟು ಅರ್ಶಿನದ ಪುಡಿ, ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀರಲ್ಲಿ ನೆನೆಸಿ ಹಿಂಡಿಟ್ಕೊಂಡಿರುವಂತಹ ಮಂಡಕ್ಕಿಯನ್ನು ಹಾಕ್ತಾಯಿದ್ದೀನಿ. ಮಂಡಕ್ಕಿಯಲ್ಲಿ ಸ್ವಲ್ಪನೂ ಕೂಡ ನೀರಿರಬಾರ್ದು, ನೀರಿದ್ದರೆ ಟೇಸ್ಟ್ ಚೆನ್ನಾಗಿರಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರುಚಿ ರುಚಿಯಾದಂತಹ ಮಂಡಕ್ಕಿ ಉಸ್ಲಿ ರೆಡಿ ಆಯಿತು. ಉಪ್ಪಿನಕಾಯಿ, ಹಪ್ಪಳ ಏನಾದರೂ ನೆಂಚ್ಕೊಳ್ಳೋದಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.